ಕುಸುಮ್ ಬಿನಲ್ಲಿ ಈ ಸೋಲಾರ್ ಪಂಪ್ ಸೆಟ್ಸ್ಗಳನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು ಪ್ರೋಗ್ರಾಮ್ ಪೈಕಿ ಆನ್ಲೈನ್ನಲ್ಲಿ ಹೊಸದಾಗಿ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು 26,238 ಜನರು ರಿಜಿಸ್ಟರ್ ಆಗಿದ್ದಾರೆ. ಪ್ಲಸ್ ಹಿಂದಿನ ಈ ಅನಧಿಕೃತವಾಗಿರ್ತಕ್ಕಂಥದ್ದು ಪಂಪ್ ಸೆಟ್ಸ್ಗಳು ಎಲ್ಲಿ ನಾವು ಕಾಯಂವಾಗಿ ಇನ್ಫ್ರಾಸ್ಟ್ರಕ್ಚರನ್ನು ಕೊಡಬೇಕು, ಅಲ್ಲಿ 500 ಮೀಟರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಆಟೋ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು 10,073. ಸೊ ಅದೆಲ್ಲವೂ ನಾವು ಈಗ ಅದನ್ನು ಸರ್ವೆ ಮಾಡ್ತಕ್ಕಂಥದ್ದನ್ನು ನಡೆಸ್ತಾ ಇದ್ದೀವಿ. ಅದರಲ್ಲೂ ಕೆಲವು ಕಡೆ ಅವರು 62 ಕಡೆ ಎಲ್ಲಿ ಅನಧಿಕೃತ ಪಂಪ್ ಸೆಟ್ಸ್ಗಳು ಅವರು ರಿಜಿಸ್ಟರ್ ಮಾಡಿದರು, ಆನ್ಲೈನಾಗಿ ರಿಜಿಸ್ಟರ್ ಮಾಡಿದರು, ಅಂಥವರಿಗೆ ಕೆಲಸ ಪ್ರಗತಿಯಲ್ಲಿದೆ. ಮತ್ತು ಇನ್ನು ಸೆಲ್ಫ್ ರಿಜಿಸ್ಟರ್ ಮಾಡಿರ್ತಕ್ಕಂಥದ್ದು ಆನ್ಲೈನಲ್ಲಿ ಅದರಲ್ಲಿ 508 ಕಡೆ ಸರ್ವೆ ಕೆಲಸನೂ ಕೂಡ ಮುಗಿದೋಗಿದೆ. ಸೊ ಇದೆಲ್ಲ ಇದರಲ್ಲಿ 12 ಏಜೆನ್ಸೀಸ್ಗಳು ಆಯ್ಕೆ ಆಗಿದ್ದಾವೆ. 12 ಏಜೆನ್ಸೀಸ್ಗಳ ಮೂಲಕ ಅದನ್ನು ಕೆಲಸವನ್ನು ಈಗ ಮಾಡಲಾಗುತ್ತದೆ. ವಿಶೇಷವಾಗಿ ಜಾಯಿಂಟ್ ಸರ್ವೆ ಆಗ್ತಕ್ಕಂಥದ್ದು ಮತ್ತು ತದನಂತರ ವರ್ಕ್ ಅಂಡರ್ ಪ್ರೋಗ್ರೆಸ್ ಇರ್ತಕ್ಕಂಥದ್ದು.
ಸರ್, ಗೃಹಜ್ಯೋತಿ ಆದ ನಂತರ.